ಗೌತಮಪುರ ಅನ್ನೋ ಊರು ಅಷ್ಟೇನು ದೊಡ್ಡ ಊರಲ್ಲ. ಅಲ್ಲೊಂದು ಇಲ್ಲೊಂದು ಮನೆಗಳಿದ್ದ ಪುಟ್ಟ ಹಳ್ಳಿ. ಕಾಲಕಾಲಕ್ಕೆ ಮಳೆ ಬೆಳೆ ಎಲ್ಲವೂ ಆಗ್ತಿತ್ತು. ಊರಿನ ಜನರೆಲ್ಲ ಕುಡಿಯೋ ನೀರಿಗೆ ಅದೇ ಊರಲ್ಲಿ ಹರಿತಿದ್ದ ಸೀತಾ ನದಿಯನ್ನು ನಂಬಿದ್ರು. ಸೀತಾ ನದಿ ಗೌತಮಪುರಕ್ಕೆ ಜೀವನದಿಯಾಗಿತ್ತು. ಸೀತಾ ನದಿಯ ನೀರು ಕಡಿಮೆಯಾದ ಇತಿಹಾಸನೇ ಇರಲಿಲ್ಲ. ಒಟ್ಟಾರೆ ಹೇಳೋದಾದರೆ ಹಳ್ಳಿ ಸುಖ ಸಂತೋಷದಿಂದ ಕೂಡಿತ್ತು. ಆದರೆ ಆ ಹಳ್ಳಿಲಿ ಯಾರೂ ಬಗೆಹರಿಸೋಕೆ ಆಗದೇ ಇರೋ ಒಂದು ಸಮಸ್ಯೆ ಇತ್ತು. ಊರಿನ ದಕ್ಷಿಣ ದಿಕ್ಕಿನ ಹೊರಭಾಗಕ್ಕೆ ಒಂದು ಕಲ್ಯಾಣಿ ಇತ್ತು. ನೂರಾರು ವರ್ಷಗಳಿಂದ ಅಲ್ಲಿಗೆ ಯಾರೂ ಹೋಗ್ತಾ ಇರಲಿಲ್ಲ. ಆ ಕಲ್ಯಾಣಿ ಹಿಂದೆ ದೊಡ್ಡ ಇತಿಹಾಸನೇ ಇತ್ತು. 100-150 ವರ್ಷಗಳ ಹಿಂದೆ ಭಾಗ್ಯಮ್ಮ ಅನ್ನೋ ಗರ್ಭಿಣಿ ಹೆಂಗಸು ಆ ಕಲ್ಯಾಣಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ಲಂತೆ. ಅವಳ ಆತ್ಮ ಪಾತಾಳಭೂತ ಆಗಿ ಅದೇ ಕಲ್ಯಾಣಿ ಹತ್ರ ಸುಳಿದಾಡ್ತಾ ಇದೆ ಅನ್ನೋದು ಊರವ್ರ ನಂಬಿಕೆ. ಮಾಮೂಲಿ ಆತ್ಮ ಆಗಿದ್ದರೆ ಊರವರು ಅಷ್ಟಾಗಿ ತಲೆ ಕೆಡಿಸ್ಕೋತಾ ಇರಲಿಲ್ಲ. ಆದರೆ ಪಾತಾಳ ಭೂತ ಅತ್ಯಂತ ಕ್ರೂರಿ. ಗೌತಮಪುರ ಹಾಗೂ ಸುತ್ತಮುತ್ತ 10 ಹಳ್ಳಿಯವರ ನಂಬಿಕೆ ಅದು. ಹುಣ್ಣಿಮೆ ದಿನ ಸತ್ತೋರು ಪಾತಾಳಭೂತ ಆಗ್ತಾರೆ. ಆತ್ಮಗಳಲ್ಲೇ ಅತ್ಯಂತ ಅತೃಪ್ತ ಆತ್ಮ ಅವು. ಏನೇ ಶಾಂತಿ ಮಾಡಿಸಿದ್ರೂ ಅವು ಹೋಗಲ್ಲ. ಯಾರ್ದಾದ್ರೂ ದೇಹದೊಳಗೆ ಹೊಕ್ಕು ಊರೊಳಗೆ ಪ್ರವೇಶ ಮಾಡಿದರೆ ಇಡೀ ಊರೇ ಸುಡುಗಾಡಾಗುತ್ತೆ ಅನ್ನೋದು ಆ ಭಾಗದ ಜನರ ನಂಬಿಕೆ. ಇದೇ ಕಾರಣಕ್ಕೆ ಕಲ್ಯಾಣಿ ಹತ್ರ ನೂರಾರು ವರ್ಷಗಳಿಂದ ಯಾರೂ ಹೋಗ್ತಾ ಇರಲಿಲ್ಲ. ಹೀಗಿರುವಾಗ ಒಮ್ಮೆ ಅತಿಯಾದ ಬೇಸಿಗೆಗಾಲ ಬಂದು ಯಾವತ್ತೂ ಬತ್ತದೇ ಇರೋ ಸೀತಾ ನದಿ ತನ್ನ ನೀರನ್ನು ಕಳ್ಕೊತಾಳೆ. ಗೌತಮಪುರದ ಜನರಿಗೆ ಆ ನದಿ ಬಿಟ್ಟರೆ ಬೇರೆ ಗತಿ ಇಲ್ಲ. ಇಡೀ ಊರು ಸಂಕಷ್ಟಕ್ಕೆ ಸಿಕ್ಕಾಕೊಳ್ಳುತ್ತೆ. ಈಗ ಊರಿನವರಿಗೆ ಕಲ್ಯಾಣಿ ಒಂದೇ ಗತಿ. ಆದರೆ ಅಲ್ಲಿ ಪಾತಾಳಭೂತ ಇದೆ ಅನ್ನೋ ಭಯ, ಏನು ಮಾಡೋದು ಅನ್ನೋ ಚಿಂತೆ ಇಡೀ ಊರನ್ನೇ ತಿಂದು ಹಾಕುತ್ತೆ. ಬರ್ತಾ ಬರ್ತಾ ದಿನಗಳ ಕಳೆದ ಹಾಗೆ ಕುಡಿಯೋಕ್ಕೂ ನೀರಿಲ್ಲದೆ ಅತಿಯಾದ ಕಷ್ಟಕ್ಕೆ ಸಿಕ್ಕಾಕೋತಾರೆ ಗೌತಮಪುರದ ಜನರು. ಆಗ ಊರಿಗೆ ಉಪಕಾರಿಯಾಗಿ ಬಂದಿದ್ದು ಕೇರಳದ ಮಂತ್ರವಾದಿ ಗಂಗಯ್ಯ. ಊರಿಂದ ಊರಿಗೆ ಅಲೆಮಾರಿ ಹಾಗೆ ಯಾವಾಗಲೂ ಸಂಚಾರ ಮಾಡೋ ಗಂಗಯ್ಯ ತಾನು ಹೋಗೋ ಊರಿನ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ಅಲ್ಲಿನ ಜನರು ಖುಷಿಯಿಂದ ಕೊಡೋ ದಕ್ಷಿಣನ ತಗೊಂಡು ಮುಂದೆ ಸಾಕ್ತಾನೆ. ಇದು ಆತನ ಜೀವನ ಕ್ರಮ. ಹೀಗೆ ಸಂಚಾರಿಯಾಗಿ ಗೌತಮಪುರಕ್ಕೆ ಬರ್ತಾನೆ. ಅಲ್ಲಿನ ಸಮಸ್ಯೆ ಕಂಡು ತನ್ನ ಕೈಲಾದ ಸಹಾಯ ಮಾಡ್ತೀನಿ ಅಂತ ಮಾತು ಕೊಡ್ತಾನೆ. ಮೊದಲಿಗೆ ಕಲ್ಯಾಣಿ ಹತ್ರ ಹೋಗಬೇಕು ಅಂದಾಗ ಊರವರೆಲ್ಲ ಪಾತಾಳ ಭೂತದ ಬಗ್ಗೆ ಹೇಳ್ತಾರೆ. ಆದರೆ ಗಂಗಯ್ಯ ಮಹಾನ್ ಮಂತ್ರವಾದಿ. ತನ್ನ ಮಂತ್ರವಿದ್ಯೆಯಿಂದನೇ ಎಂತಹ ಸಮಸ್ಯೆ ಬಂದರೂ ಅದನ್ನು ಬಗೆಹರಿಸೋ ಶಕ್ತಿ ಅವನಲ್ಲಿತ್ತು. ಊರಿನವರನ್ನು ಕರ್ಕೊಂಡು ಕಲ್ಯಾಣಿ ಹತ್ರ ಹೋಗ್ತಾನೆ ಗಂಗಯ್ಯ.
ಅಲ್ಲಿಯ ವಾತಾವರಣನ ಮೊದಲು ಗಮನಿಸ್ತಾನೆ. ಅಂತಹ ವಿಚಿತ್ರ ಅನುಭವ ಯಾವುದೂ ಆಗೋದಿಲ್ಲ ಅವನಿಗೆ. ಹಾಗೆ ತನ್ನ ಮಂತ್ರಶಕ್ತಿಯಿಂದ ಕಲ್ಯಾಣಿ ಸುತ್ತ ಏನಿದೆ ಅಂತ ಕಣ್ಣು ಮುಚ್ಚಿ ಅವಲೋಕಿಸ್ತಾನೆ. ಕೂಡಲೇ ಅವನಿಗೆ ಒಂದು ವಿಚಿತ್ರ ಸುಳಿವು ಸಿಗುತ್ತೆ. ತಕ್ಷಣ ಅಲ್ಲೇ ಇದ್ದ ಒಬ್ಬ ಹಳ್ಳಿ ಹುಡುಗನ ಕರೆದು ಅವನ ಕಿವಿಲಿ ಏನೋ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡ ಹಳ್ಳಿ ಹುಡುಗ ಕೂಡಲೇ ನೀರಿಗೆ ಧುಮುಕಿ ಏನನ್ನೋ ಹುಡ್ಕೋಕೆ ಶುರು ಮಾಡ್ತಾನೆ. ಇದನ್ನೆಲ್ಲ ನೋಡ್ತಾ ಇದ್ದ ಹಳ್ಳಿಯವರು ಗಂಗಯ್ಯ ಯಾಕೆ ಹೀಗೆ ಮಾಡ್ತಿದ್ದಾನೆ ಅಂತ ಕೊಂಚ ಗಾಬರಿ ಆದರೂ ನೀರಿಗೆ ಧುಮುಕಿದ ಹುಡುಗಂಗೆ ಈಜು ಬರ್ತಿದ್ರಿಂದ ಹಾಗೂ ಗಂಗಯ್ಯ ಯಾವುದೇ ಕಾರಣ ಇಲ್ಲದೆ ಈ ಕೆಲಸಕ್ಕೆ ಮುಂದಾಗಿರಲ್ಲ ಅನ್ನೋ ನಂಬಿಕೆಯಿಂದ ಸುಮ್ಮನೆ ನಿಂತು ನೋಡ್ತಿದ್ರು. ಇದಾಗಿ ಕೆಲವೇ ಸಮಯಕ್ಕೆ ನೀರಿಗೆ ಧುಮುಕಿದ ಹುಡುಗ ನೀರೊಳಗಿಂದ ಏನನ್ನೋ ಎಳೆಯೋಕೆ ಪ್ರಯತ್ನ ಪಡ್ತಾ ಇದ್ದಿದ್ದು ಎಲ್ಲರ ಕಣ್ಣಿಗೂ ಬಿತ್ತು. ತಕ್ಷಣ ಊರೋರೆಲ್ಲ ನೀರಿಗೆ ಹಗ್ಗ ಹಾಕಿ ಆ ಹುಡುಗಂಗೆ ಸಹಾಯ ಮಾಡಿದರು. ನೀರಿಗೆ ಇಳಿದಿದ್ದ ಹುಡುಗ ದೊಡ್ಡ ಕಬ್ಬಿಣದ ಪೆಟ್ಟಿಗೆನ ನೀರಿಂದ ತೆಗೆದು ಹೊರಹಾಕದ. ಅದನ್ನು ಕಂಡು ಊರೋರೆಲ್ಲ ಹೆದರಿದ್ರು. ನೋಡೋಕೆ ಅದು ಹಳೇ ಕಾಲದ ಕಬ್ಬಿಣದ ಪೆಟ್ಟಿಗೆ ಆಗಿತ್ತು. ಅದನ್ನು ತೆಗೆದು ನೋಡಿದಾಗ ಅಲ್ಲಿದ್ದ ಎಲ್ಲರೂ ಬಿಟ್ಟ ಕಣ್ಣು ಬಿಟ್ಟ ಹಾಗೆಯೇ ನೋಡ್ತಾ ಇದ್ರು. ಅದರೊಳಗೆ ಹಳೇ ಕಾಲದ ಬಂಗಾರ, ಒಡವೆ, ಆಭರಣಗಳಿದ್ವು. ಮಂತ್ರವಾದಿ ಗಂಗಯ್ಯ, ಇಲ್ಲಿನ ಎಲ್ಲ ಸಮಸ್ಯೆನೂ ಪರಿಹಾರ ಆಯಿತು. ಈ ನಿಧಿನ ಊರು ಉದ್ಧಾರಕ್ಕೆ ಬಳಸ್ಕೊಳ್ಳಿ. ಇನ್ಮೇಲೆ ಈ ಕಲ್ಯಾಣಿನ ಸ್ವಚ್ಛಗೊಳಿಸಿ ಈ ನೀರನ್ನು ಕುಡಿಬಹುದು. ಹಾಗೇ ಇನ್ನು 3 ತಿಂಗಳಲ್ಲೇ ಆಗಬೇಕಾದ ಮಳೆ ಆಗಿ ಸೀತಾ ನದಿನೂ ಮತ್ತೆ ಸಮೃದ್ಧವಾಗಿ ಹರಿತಾಳೆ ಅಂತ ಹೇಳ್ತಾನೆ. ಹೀಗೆ ಗೌತಮಪುರದ ಪಾತಾಳ ಭೂತದ ಸಮಸ್ಯೆ ಮಂತ್ರವಾದಿ ಗಂಗಯ್ಯನಿಂದ ಬಗೆಹರಿಯುತ್ತೆ. ಅದಕ್ಕೆ ಹೇಳೋದು, ಹೆದರಿದ್ರೆ ಹೇಡಿದೆವ್ವ ಬೆನ್ನು ಬೀಳುತ್ತೆ ಅಂತ. ಊರೋರ್ ಹಾಗೆ ಗಂಗಯ್ಯನೂ ಪಾತಾಳಭೂತದ ಬಗ್ಗೆ ಭಯ ಪಟ್ಟಿದ್ರೆ ಊರೋರಿಗೆ ನಿಧಿನೂ ಸಿಗ್ತಾ ಇರಲಿಲ್ಲ, ಕುಡಿಯೋಕೆ ನೀರು ಸಿಗ್ತಾ ಇರಲಿಲ್ಲ. ಮಾರ್ಚ್ ತಿಂಗಳನ್ನ ಎಕ್ಸಾಮ್ ಸೀಸನ್ ಅಂತಾರೆ. ಡಿಗ್ರಿಯಿಂದ ಹಿಡಿದು PUC, high school, primary school ಎಲ್ಲ ವಯಸ್ಸಿನ ಮಕ್ಕಳಿಗೂ ಇದು ಪರೀಕ್ಷೆ ನಡೆಯೋ ಸಮಯ. ಈಗಿನ ಸಾಕಷ್ಟು ಮಕ್ಕಳಿಗೆ ಎಕ್ಸಾಮ್ ಬಂತು ಅಂದರೆ ಅದೇನೋ ಒಂಥರ ಭಯ, ಆತಂಕ. ಇನ್ನೂ ಕೆಲವರಿಗೆ ಜ್ವರನೇ ಬಂದ್ಬಿಡುತ್ತೆ. ಎಲ್ಲ ಓದಿದ್ರೂ ಓದಿರೋ ಎಲ್ಲವನ್ನ ಮರೆಯುವಷ್ಟು ಹೆದರಿಕೆ. ಈ ವರ್ಷ ಎಕ್ಸಾಮ್ ಬರೀತಿರೋ ಎಲ್ಲ ವಯಸ್ಸಿನ ವಿದ್ಯಾರ್ಥಿಗಳಿಗೂ ಒಂದು ಕಿವಿ ಮಾತು. ಎಕ್ಸಾಮ್ ಅನ್ನೋದು ಪಾತಾಳಭೂತ ಇದ್ದ ಹಾಗೆ. ಅದಕ್ಕೆ ಭಯ ಪಡದೆ ಧೈರ್ಯವಾಗಿ ಮುಂದೆ ಹೋದರೆ ಮಾತ್ರ ಜೀವನದಲ್ಲಿ ನೀರು, ನಿಧಿ, ನೆಮ್ಮದಿ ಎಲ್ಲದೂ ಸಿಗೋದು. ಭಯ ಪಡಬೇಡಿ, ಧೈರ್ಯವಾಗಿ ಎಕ್ಸಾಮ್ ಫೇಸ್ ಮಾಡಿ. All the best.